ಯವ್ವ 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 ಯವ್ವ.
ಯಾಕೋ ಯಪ್ಪ, ಯಾಕೆ ಹೋದ್ರಾಕತ್ತಿದ್ದಿ? ಏವ್ವಾ, ನನ್ನ ಮಗಗ ನಂದ ದೃಷ್ಟಿ ಬೀಳ್ತೈತಿ. ನನ್ನ ಮಗ ಹತ್ತೂರಿಗೆ ಗೌಡ. ನನ್ನ ಮಗ ದಾರಿ ಒಳಗ್ ನಡ್ಕೋತ ಹೊಂಟ್ರ ಕೂತಾರಲ್ಲ, ಎದ್ದ ನಮಸ್ಕಾರ ಗೌಡ್ರಿ ನಮಸ್ಕಾರ ಗೌಡ್ರಿ ಅಂತಾರ. ದಾರ್ಯಾಗ ಹೋಗು ಹೆಣ್ಮಕ್ಳ ಓಡಾಡಿ ಮನುಷ್ಯ ಇರ್ತಾರ ಅಂತಾರ ನನ್ನ ಮಗ. ಯಪ್ಪ, ಹಿಂಗ್ ರೆಡಿಯಾಗಿ ಎಲ್ಲಿ ಹೊಂಟಿ?
ಯವ್ವ ಅತ್ತ ಊರಾಗ ಹೊಂಟ್ರ ನಾಳೆ ಇವತ್ತ. ನನ್ನ ಗತ್ತ ಅಂದ್ರೆ ಏನ, ನನ್ನ ಗಾಂಭೀರ್ಯ ಅಂದ್ರೆ ಏನ, ಊರಾಗ ಹವಾ ಅಂದ್ರೆ ಏನ, ಅರವತ್ ಹಳ್ಳ್ಯಾಗ ನನ್ನ ಹೆಸರು ಕೇಳಿ.
ಹೇ, ಭಾರಿ ಐತೆಪ್ಪ.
ಅವಳು ಗಾಡ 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 ನಡಗ್ತಾರ.
ಹ್ಮ್, ಹೌದ್ ಮತ್ತ.
ಹೆಣ್ಮಕ್ಳಂತೂ ಒಳಗ ಹೊಕ್ಕಾರ, ಗಂಡಸರಂತೂ ಹಾದ್ಯಾಗ ಹಾಯ ಕಾಣಿಸ್ತಾರತ್ತನು.
ಹೌದು, ನೀ ಯಾರ ಮಗ? ಬಂಗಾರಮ್ಮನ ಮಗ ಅದೀನಿ. ಹಾ ಹಾ
ಬಂಗಾರ ಅಂದ್ರ ಸಾವಣೆ ತಿಳಿದೇನ, ಬಂಗಾರ ಅವನ ಮಗ ಅಂದ್ರ ಸಾಕು, ಮಂದಿ ಎಲ್ಲ ಅಂಜಿನ ಗಡ ಗಡಗ ನಡಗ್ತಾರ ನೋಡಿ ಅವು.
ಹ್ಮ್,
ಹಂಗ ನೀನ್ ತಾಕತ್ ಐತಿ, ಮತ್ ನಿನ್ ಮಗನು ಹಂಗ ಅದನ್ ನಾನು.
ಹಂಗ ಅದ ನೋಡು, ಹೌದಿಲ್ಲ?
ಹಾ
ಅಂದ್ರ ಈಗ ಪಂಚಾಯತಿ ಕಟ್ಟಿಗೊಂಟಿ.
ಹಾ
ಹಾ ಹಾ ಆಯ್ತಪ್ಪ. ನೋಡು, ಹೋಗುವಾಗ ಹಂಗ ಹೋಗ್ಬಾರ್ದು. ನಿನ್ ಹೆಂಡತಿನ ಕರಿತೇನ. ಹಾ, ಒಂಚೂರು ನೀರ್ ಕೊಡ್ತಾಳಕಿ.
ಕರಿಯವ.
ರತ್ನ, ಏ ರತ್ನ, ರತ್ನ ಬಾರವ್ವ, ನಿನ್ ಗಂಡ ಪಂಚಾಯತ್ ಹೊಂಟಾನು, ನೀರ್ ಕೊಡು.
ಪಂಚಾಯತಿ ಕೆಲ್ಸ ಚಟ ಹೋಗಿ ಬರ್ತನ
ನಿಮ್ ಪಂಚಾಯತಿ ಕೆಲಸ ನನಗ್ ಗೊತ್ತೈತಿ, ಸ್ವಲ್ಪ ಜಲ್ದಿ ಬರ್ರಿ.
ಬರ್ತನ ಯವ್ವ, ಹೋಗಿ ಬರ್ತನ.
ಹೋಗ್ ಬಾಯಪ್ಪ. ಹಾ, ಹೇ, ಏನ್ ಮಾತಾಡಕತ್ತೀನಿ?
ನೆಟ್ಟಗ್ ಬರೋದ್ ಕಲೀರಿ.
ಹಾ, ನನ್ನ ಮಗ ಅಂದ್ರ ಹತ್ತು ಹಳ್ಳಿಗೆ ಗೌಡ ಅದಾನ, ಅವನಿಗೆ ಹಿಂಗ್ ಒಂಟ ಅಕ್ಷರ ಮಾತಾಡ್ತಿ? ಆ ನೆಟಕ್ ಬರ್ರಿ ಅನ್ನಕ್ ಏನಾಗಿತ್ ನಿನಗ? ನಡಿ ಒಳಗ.
ಅತ್ತಿರಿ, ನೀವು ಅವ್ರ ಹೋಗೋದಷ್ಟೇ ನೋಡ್ತೀರಿ, ಬರೋದ್ ನೋಡಿರನ ಯಾವತ್ತರ?
ಅವ್ ಬರುದ್ ನಾ ನೋಡಿಲ್ಲ, ಅವ್ ಬರೋಟಿಗೆ ಉಂಡು ಮಕ್ಕೊಂಡಿರ್ತಾನ.
ಅದ ನೀವ್ ನೋಡಿಲ್ಲಲ್ಲ, ಹೋಗೋ ಮುಂದ ದೊಡ್ಡ ಗೌಡ್ ಹೋದಂಗ ಹೋಗ್ತಾರೆ ಅವ್ರ.
ಹ್ಮ್,
ಬರೋ ಮುಂದ ನಿಂದ್ರಾಕ್ ಬರಂಗಿಲ್ಲ, ಬಂದು ಮುಕ್ಕೊಂಡ ಬಿಡುದ. ಹಿಂಗಾದ್ರ ಸಂಸಾರ ಹೆಂಗಾಗ್ತೈತ್ರಿ?
ಅಲ್ಲ, ಅವ ಗೌಡದಾನ, ಈ ಊರ್ ಗೌಡದಾನ, ಮತ್ ಯಾರಾದ್ರೂ ಒಂದಿಟ್ಟು ಕರ್ಕೊಂಡು ಹೋಗಿ ಪಾರ್ಟಿ ಗಿಟಿ ಮಾಡ್ತಾರ ಬಿಡ. ಅದನ್ನೆಲ್ಲ ನೀ ಯಾಕೆ ತಲೆ ಕೆಡಿಸ್ಕೋತಿ?
ದಿನಾ ಪಾರ್ಟಿನೇ ಆದ್ರ ಜೀವನ ಹೆಂಗ್ರಿ ಅತ್ತಿರಿ?
ನಿನ್ ಜೀವನಕ್ಕೆ ಏನ್ ಕಡಿಮೆ ಆಗೈತಿ? ತಿನ್ನ ಕಡಿಮೆ ಐತೆ, ಉಣ್ಣ ಕಡಿಮೆ ಐತೋ, ನಿನ್ನ ಮೈ ಮೇಲೆ ಬಂಗಾರ ಕಡಿಮೆ ಐತೆ, ಏನ್ ಕಡಿಮೆ ಐತಿ ನಿನಗ? ಮಹಾರಾಣಿ ತರ ಈ ಮನ್ಯಾಗ ಮೇರಾಕತಿ.
ನಾನ್ ನಮ್ ತವ್ರ ಮನ್ಯಾಗು ಮಹಾರಾಣಿಗಪ್ಲೆನೇ ಇದ್ದೆ. ಈ ಸುಖಕ್ಕ ಮದ್ವಿ ಯಾಕ್ ಆಗ್ಬೇಕಾಗಿತ್ತ?
ನನ್ನ ಮಗಂದ ಏನ್ ನ್ಯಾಯ ಹೇಳ್ತಿ? ಆ ನಿಂದ್ ನೋಡ, ಮದುವೆ ಆಗಿ ಮೂರ್ನಾಲ್ಕು ವರ್ಷ ಆಯ್ತು, ಆದ್ರೂ ನಿನ್ ಹೊಟ್ಯಾಗ ಒಂದ್ ಹುಳ ಹುಟ್ಟಿಲ್ಲ. ಅಟ್ಟ ಆದ್ರೂ ಈ ಬರಡು ಭೂಮಿ ತಂದ ನಮ್ ಮನ್ಯಾಗ ಇಟ್ಕೊಂಡಿವಿ, ಅದನ್ನಟ್ಟ ಅರ್ಥ ಮಾಡ್ಕೋ. ಬಂದ್ರ ದೊಡ್ಡ ಹೇಳಾಕ ನನ್ನ ಮಗನ ಬದ್ದಲ್.
ನಾನು ಬರಡು ಭೂಮಿ?
ಹಾ,
ಹ, ಈ ಬರಡು ಭೂಮಿಗೆ ಟೈಮ್ ಟೈಮ್ ನೀರ್ ಬಿಟ್ರ ಅದು ಬೇಕಾದ ಫಲ ಕೊಡ್ತೈತಿ. ಆದ್ರ ಅದು ನಿಮ್ ಮಗಗ್ ಗೊತ್ತಿರ್ಬೇಕಲ್ಲ.
ಏನ ಗೊತ್ತಿದ್ದ ನಿನ್ನ ಮದುವೆ ಮಾಡ್ಕೊಂಡ್ ಬಂದೈತಿ? ಹಾ, ಅಂತದೆಲ್ಲ ಗೊತ್ತಿಲ್ಲ ನನ್ನ ಮಗಗ.
ಇರಿ, ಮದಿವೆಲ್ಲ ಎಲ್ಲಾರ ಅಕ್ಕರಿ, ಆದ್ರ ಜೀವನ ಮಾಡೋದು ಗೊತ್ತಿರ್ಬೇಕ. ನಿಮ್ ಮಗ ದೊಡ್ಡ ಗೌಡ್ ಹೋದಂಗ ಮುಂಜಾನೆ ರೆಡಿ ಆಗಿ ನಿಮ್ ಮುಂದಿನ ಹೋಗ್ಕಾರಿ. ರಾತ್ರಿ ಬಾಲ ಅಲ್ಲಾಡ್ಸ್ಕೋತ್ ಬಂದ್ ಹಾಸಿಗೆ ಸಿಕ್ಕ ತಕ್ಷಣ ಮಕ್ಕೊಂಡೆ ಬಿಡುದು. ಹಿಂಗಾದ್ರ ಹೊಟ್ಯಾಗ ಮಗು ಎಲ್ಲಿ ಹುಟ್ಟಬೇಕ?
ಏಯ್, ಹಿಂಗ ನಾಲ್ಗೆ ಉದ್ದ ಬಿಟ್ಟ ನನ್ನ ಮಗನ ಬೆದ್ದಲ್ಲಿ ಏನ್ರ ಮಾತಾಡ್ದೆ ಅಂದ್ರ ನಿನ್ನ ನಾಲ್ಗಿನ ಕಟ್ ಮಾಡಿಬಿಡ್ತಾನ. ಮೊದಲ ನಿಂದ್ ನೋಡ್ಕೋ, ನಿನ್ನೊಳಗ ದೋಷ ಐತಿ. ನನ್ನ ಮಗಂದ ಏನ್ ಹೇಳ್ತೀಯ? ನನ್ನ ಮಗ ಮಹಾರಾಜ ಅದಾನ, ಅವ ಹತ್ತ ಆಳ್ಬೋದು. ಅವಂದ್ ನೆಪ ಹೇಳಾಕತ್ತಾಳ, ಬಂದಾಳ ಇಲ್ಲ ನನಗ್ ಹೇಳಾಕ. ಹ.
ನಮ್ ಗೌಡ ಬಾ ದೌಟ್ ಬಾ ಅಂತ ಹೇಳಿದ್ದೆ. ದೌಟ್ ಹೋಲಿಕರಿ ಅತ್ತಾರ ಮಾತಾಡ್ತಾನ ಮಾರಾಯ. ಅದ್ರ ಗೌಡ್ತಿ ದಗದ ಒಂದ್ ಕೇಳ್ಬೇಕು, ಅವಂದು ಒಂದ್ ಕೇಳ್ಬೇಕು. ಇಬ್ಬರು ದಗದ ಕೇಳಾಕ ಹೋಗಿ ಸಾಕಾಗಿ ಹೋಗೈತಿ ನನಗೆ. ಇರ್ಲಿ, ಗೌಡ ಅದಾನ ನೋಡ್ತೀನಿ ಮನ್ಯಾಗ. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ನಮಸ್ಕಾರ. ಮತ್ ಏನೇನ್ ಮಾಡಿದ ಕಬ್ಬಿಂದು? ಐವತ್ ಟನ್ ಕಬ್ಬು ಹೋಗಿತ್ತಲ್ಲ,
ಕಬ್ಬಿಂದ ಅಲ್ಲಿ ನಡ್ದೈತ್ರಲ್ಲ ಎಲ್ಲ ವ್ಯವಸ್ಥೆ.
ಏನ್ ನಡ್ದೈತೋ ಏನ್ ಮಾಡ್ತೀವ ಅಲ್ಲಿ? ಆಳು ಒಂದ್ ಹತ್ತು ಹತ್ತು ಹಚ್ಚಿರ್ತಿ, ಐವತ್ ಹತ್ತು ಹೇಳ್ತಿ, ಏನೇನ್ ಸಾಕಾಗೈತಿ ನಿಂದ.
ಏ ಸುಳ್ಳು ಹೇಳ್ತಾರೇನ್ರಿ ಗೌಡ್ರ, ನೀವ್ ಏನ್ ತಿಳಿದ್ ಮಾತಾಡ್ತೀರತ್ತನ್ನ. ಹನ್ನೆರಡು ಆ ಬಂದ ನೋಡ್ರಿ ಇವತ್ತ.
ಮತ್ತ ಆ ಚೆಕ್ಕಿಂದ ಏನಾತ ಬ್ಯಾಂಕಿಂದು?
ಸಹಿ ಮಾಡ್ಸಾಕ್ ಕೊಟ್ಟೇನ್ರಿ ಮ್ಯಾಗ ಅಲ್ಲಿ ಬ್ಯಾಂಕಿಗೆ ರೀ. ಅವ್ರ ಇವತ್ತು ಹನ್ನೊಂದು ಗಂಟೆಗೆ ಬಂದ್ ಹೋಗಿ ಅಂದಾರ್ರಿ.
ಏನ್ ಇದ್ದ ಹೇಳ್ತಿ? ಅವ್ ಇಪ್ಪತ್ ಲಕ್ಷ ಏನದ ಯಾವಾರ ಬಡ್ಡಿ ಹಂಗ್ ಕೊಟ್ಟಿತ್ಲ?
ಇಪ್ಪತ್ ಬಡ್ಡಿ ಹೆಂಗ್ ಕೊಟ್ಟದ ಅವ್ರು ಒಂದ್ ಎರಡ್ ಮೂರ್ ತಿಂಗಳು ವೈದಿ ಹೇಳ್ಯಾರ್ರಿ.
ಏನ್ ವಾಯ್ದಿ ಹೇಳ, ವಾದ್ ಇಸ್ಕೊಂಡ್ ಬಾ ಅವ್ರನ್ನ.
ಏನ್ ಹೇಳ್ತೀರಿ ಬಿಡ್ರಿ, ನೀವು ಕೊಡ್ತೀರಿ ಅಲ್ಲಿ ಕೇಳಾಕ ಹೋಗಿ ಅತ್ತಾರ ಮಾತಾಡ್ತಾರ ಅವ್ರ.
ಮೊದಲು ನಿನ್ನ ಕಡೆ ಬುದ್ಧಿ ಇಲ್ಲ, ಇಸ್ಕೊಂಬಾರ್ದು ವಾದ್ದ. ಏನ್ ಆರಾಮ್ ರಾಕ್ ಬಂದಿರ್ತಾವ ಮಕ್ಕಳಿಗೆ?
ಕೇಳಾಕ ಹೋಗಿ ಏನಂತಾರ ಗೊತ್ತಾನ ಅವ್ರ?
ಹಾ,
ಗೌಡನ್ ಕಡಿದೈತೋ ನಿಂದ ಕಡಿದೈತಿ ಅಂತಾರ ನನಗ.
ಹೊಲ ಮಕ್ಕಳು ಸೊಕ್ಕಿಗೆ ಬಂದಂಗ ಕಾಂತಾರ ಅವ್ರು. ಬರವಾರಕ್ಕ ಅವ್ರ ನಾಳೆ ಕರಸು ಉಸುಲಿ ಮಾಡೇ ಬಿಡ್ನು. ನಾವ್ ಒಂದಿಟ್ಟ ಪಂಚಾಯತಿ ಹೊಂಟಾನೀಗ.
ಪಂಚಾಯತಿ ಹೊಂಟಾರಿ.
ಊರಾಗಟ ಗಂಡ ಹೆಂಡ್ರ ಜಗಳದವತ್ತ ಜಗಳ ಮುಗಿಸಿ ಬರ್ತಾನ,
ಹ್ಞೂ ನೋಡು, ಗಂಡ ಜಗಳ ಬಗೆಹರ್ಸಕ್ ಹೋಗ್ಕಾನತ್ತ. ತನ್ನ ಸಂಸಾರ ತನಗ ಗೊತ್ತಿಲ್ಲ ಅವಂಗ. ಯಾವಾಗ ಬರ್ತಾನೋ ಯಾವಾಗ ಬೀಳ್ತಾನೋ ನೋಡಿ ಹೆಂಗದ ನೋಡಾಕಾರ. ಆತ್ರಿ ಗೌಡ್ರ, ಹೋಯ್ ಬರ್ರಿ.
ಹೋಗಿ ಬರ್ತಾನೋ. ಮತ್ತೇನೋ ಮಾತಾಡ್ದಂಗ ಆತ್ಲ.
ಏನಿಲ್ರಿ, ಅದ ನೀವು ಹೋಗ್ಕನಂದ್ರಿಲ್ಲ, ಬಗೆಹರಿಸಿ ಬರ್ತಾರೇನೋ ನಮ್ ಗೌಡ್ರ ಅಂತೇಳಿ ಹಿಂಗ್ ವಿಚಾರ ಮಾಡತ್ತೀನ್ರಿ.
ಹಾ, ಎಲ್ಲಿ ನನ್ನ ಬೇಕತನತ್ ಮಾಡ್ನ್ಯಾಳ.
ಎಲ್ ಬೇಯಂಗಿಲ್ಲ ರೀ, ಹೋಯ್ ಬರ್ರಿ. ನಿಮ್ನಾಗ ಬೇಲ್ರಿ ಅಪ್ಪ, ನೀವ ಅಂತೂ ತನ್ನ ಹಾಕೋರ್ ನಮಗ.
ಅದ ಹಂಗಿರ್ಬೇಕ್ ಭಯ ಭಕ್ತಿ.
ಹಾ ರೀ, ಚಪ್ಪಲ್ ರೀ.
ಚಪ್ಪಲ್ ಇಲ್ಲ ಸಾಮಾರ ಇವತ್ತ, ಅದಕ್ ಚಪ್ಪಲ್ ಹಾಕಿಲ್ಲ.
ಹಾ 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 ಶ್ರಾವಣದಾಗ ಒಂದ್ ತಿಂಗಳು ಚಪ್ಪಲ್ ಹಾಕಂಗಿಲ್ಲಲ್ಲ ನೀವು.
ಹಾ,
ಬರಗಾಲ ತಿರ್ಗಾಡಿ ಆಮ್ಯಾಗ ಅದ ನೋಡಪ್ಪ.
ಇಲ್ಲ ಇಲ್ಲ, ಆವ ಯಾವ್ದಾರ ದವಾಖಾನೆ ತೋರ್ಸಕ್ ಅದಿಯಲ್ವ ನೀನ?
ಆಯ್ತು, ಹೋಯ್ ಬರ್ರಿ ಹೋಯ್ ಬರ್ರಿ.
ಹೋಗಿ ಬರ್ಲಾ? ಅಂದ್ರಾಕ ಅದಾರ ಅದಾರ ಗೌಡ್ ತಿನ್ನದಾಳು, ನಮ್ಮ ಅವ್ವನದಾಳು.
ಗೌಡ್ತಾರ್ದಾರಲ್ರಿ ಮನ್ಯಾಗ? ಹೊಟ್ಟೆ ಹೆಸರು ಏನೋ ನಾಷ್ಟ ಮಾಡ್ತೇನ್ರಿ.
ಹಾ ಮಾಡೋಗ ಹೋಗಿ ಬರ್ತಾನೆ ಏನ ಇಲ್ಲಿ?
ಹಾ ಹೋಯ್ ಬರ್ರಿ ಹೋಯ್ ಬರ್ರಿ.
ಅವೆಲ್ಲ ಗಂಡ ಹಿಡ್ ಗಂಡ ಹಿಡ್ ಅವ್ರ ಮುಗಿಸ್ ಬರ್ತಾನ.
ಗೌಡ್ತಾರ ಗೌಡ್ತಾರ
ಓ ಶೆಟ್ರಿ, ಆ ಈಗ ಬಂದಿ?
ಈ ಬಾಂಡ್ರವ
ಹ್ಮ್
ಗೌಡ್ರದಾರ್ಲ ರೀ, ಊರಾಗ ನ್ಯಾಯ ಬಗೆಹರ್ಸಾಕತ್ ಹೋಗ್ಯಾರ. ಗಂಡ ಆಡ್ರ ಜಗಾಡ್ಯಾರತ್ತ, ಅದನ್ನ ನ್ಯಾಯ ಬಗೆಹರ್ಸಾಕ ಗೌಡ್ರು ಆದ್ರ ನೋಡುವ. ನನಗ ಆಳ್ಗಳು ಕೂಡ ತಿರ್ಗ್ಯಾಡಿ ತಿರ್ಗ್ಯಾಡಿ ಹೊಟ್ಟೆ ಹಸ್ದೈತಿ. ಅಟ್ ಏನಾರು ಮಾಡಿದಾರ ತಂದ್ ಕೊಡ್ರುವ, ತಿಂದ್ ಮತ್ತೆ ಆಳ್ಗಳು ಕೂಡ ನೋಡಾಕ್ ಹೋಗ್ಬೇಕು.
ಹ್ಮ್ ನ್ಯಾಯ ಬಗೆಹರ್ಸಕ್ ಹೋಗ್ಯಾನ ನಿಮ್ ಗೌಡ? ಅಲ್ಲ ಶೆಟ್ಟಿ, ನಿನ್ ಹಸಿವ್ ಬಗ್ಗೆ ನೀ ಹೇಳ್ಕೊಳತಿ, ಆದ್ರ ನನ್ ಹಸಿವ್ ಬಗ್ಗೆ ನಾ ಯಾರೇ ಹೇಳ್ಕೊಳ್ಳಿ?
ಹಂಗಂದ್ರ ಏನ್ರಿ ಗೌಡ್ತಿ?
ಶೆಟ್ಟಿ, ನಿಮ್ ಗೌಡ ಅದಾನ್ಲ, ಮುಂಜಾನೆನ ಪದ್ಧಸಿರಿ ರೆಡಿಯಾಗಿ ಹೋಗುದ, ರಾತ್ರಿ ಹೆಂಗ್ ಬರ್ತಾನ ಅನ್ನೋದು ಅವನಿಗೆ ಗೊತ್ತಿಲ್ಲ. ಹ್ಮ್ ಹಿಂಗಾದ್ರ ಸಂಸಾರ ಹೆಂಗಾಗುದ? ನನ್ಗೇನು ಅಷ್ಟು ಬಾಳ್ ವಯಸ್ಸಾಗಿಲ್ಲ, ನಾನು ಸಣ್ಣಕಿನ ಅದೀನಿ. ಮನ್ಯಾಗೇನೋ ಆಸ್ತಿ ಆಸೆ ಪಟ್ಟು ಇವ್ನಿಗ್ ಮಾಡ್ಕೊಟ್ಟಾರತ್ ಹೇಳಿ ಮದ್ವಿ ಮಾಡ್ಕೊಂಡಿನ್ ನಾನ. ಆದ್ರ ಇವನ್ ಕಟ್ಕೊಂಡ ಅನ್ಭವ್ಸಿದಾಗೈತಿ.
ನಿಮ್ಗೆ ಏನ್ ಕಮ್ಮಿ ಐತಿ ಗೌಡ್ತಿಯಾರ? ಅಲ್ರಿ, ಊರಾಗ ದೊಡ್ಡ ಮನಿ ಐತಿ, ಸಿಕ್ಕಾಪಟ್ಟಿ ಆಸ್ತಿ ಐತಿ. ಹಾ ಸುಖದಾಗ ಕೈ ತೊಳಿಬೇಕು ನೀವು. ಹಿಂಗಿದ್ದ ನೂರ ಎಂಟು ಚಿಂತೆ ಎದಕ್ ಮಾಡ್ತೀರಿ ಹೇಳ್ರಿ? ನಿಮ್ಗೆ ಏನ್ ಕಮ್ಮಿ ಆಗೈತಿ ಹೇಳಿ ನಿಮ್ಗೆ ವಿಚಾರ ಮಾಡ್ಕೊಂಡ್ ನಿಂತಾರೆ. ಉಣ್ಣಾಕ ಕಮ್ಮಿ ಐತಿ, ತಿನ್ನಾಕ ಕಮ್ಮಿ ಐತಿ, ಉಡಾಕ ಕಮ್ಮಿ ಐತಿ, ಬೆಳ್ಳಿ ಬಂಗಾರ ನೋಡ್ರ ಮಹಾರಾಣಿ ನೋಡ ಹಾಕೈತಿ ನೀವು. ಅಂತದ್ರಾಗ ಗೌಡ ಅಲ್ಲಿ ಹೋದ ಇಲ್ಲಿ ಹೋದ ಚಿಂತೆ ಯಾಕೆ ಮಾಡ್ತೀರಿ? ಊರಾಗ ಗೌಡ್ರ ಅಂದ್ರ ನ್ಯಾಯ ಮಾಡಾಕ ಹೋಗವ್ರ, ಊರಾಗ ನಾಲ್ಕು ಮಂದಿ ಬೇಕಾಗಿರ್ತಾರ್ರಿ ಅವ್ರ. ದೊಡ್ಡ ಮನ್ತಾನ ಐತಿ ನಿಮ್ದು ಊರಾಗ, ಹೆಸರು ಐತ್ರಿ ಅದ ಗೌಡ್ರ ಮನ್ತಾನ ಅಂದ್ರ.
ಶೆಟ್ಟಿ, ನಿನಗಿದೆಲ್ಲ ಅರ್ಥ ಆಗುದಿಲ್ಲ. ಆಸ್ತಿ ಅಂತಸ್ ತಗೊಂಡು ತೊಳ್ಕೊಂಡ್ ಕುಡಿದೈತೆ? ಎಷ್ಟ್ ಆಸ್ತಿ ಇದ್ರ ಏನು, ಸಂಸಾರ ಸುಖ ಅನ್ನೋದ್ ಬೇಕಲ್ಲ. ಆದ್ರ ನಿಮ್ ಗೌಡ ಅದ್ರಾಗ ನನ್ನ ಉಪವಾಸ ಇಟ್ಬಿಟ್ಟಾನ.
ಓಹೋ, ನಿಮ್ದು ಹಂಗೈತ್ರಿ ವಿಚಾರ. ಗೌಡ್ರಂತೂ ಏನ್ ಇರಂಗಿಲ್ಲ ಬಿಡ. ಮತ್ ಏನಾರ ನಾ
ಶೆಟ್ಟಿ, ಏನ್ ಮಾತಾಡತಿ?
ಹಂಗಲ್ರಿ ಗೌಡ್ತಿ, ನಾ ಏನಾರ ಸುದ್ದಿ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಹೇಳಾಕತ್ತೀನಿ. ನಾ ಎದಕ್ಕದನ್ರಿ ನಿಮ್ ಕೈಯಾಗ ಕೆಲ್ಸಕ್ಕ? ನೀವ್ ಹೇಳ್ದಂಗ ಕೇಳಾಕದನ್ನೆ.
ನೀ ಏನ್ ಸುದ್ ಮಾಡಾವ? ಗೌಡ ಒಟ್ಟ ಕುಡ್ದ್ ಬರ್ಲಾರ್ದಂಗ ನೋಡ್ಕೋ ಸಾಕ. ಅವ ಕುಡ್ದ್ ಬಂದ್ರ ಬಂದ್ ಮಕ್ಕೊಂಡ್ ಬಿಡ್ತಾನ. ಅವ ಕುಡಿಲಾರ್ದೆ ಬಂದ್ರ ಏನ್ರ ಕೆಲ್ಸ ಆಗ್ಬೋದ.
ಒಟ್ಟ ಕುಡಿದ್ ಬಿಡ ಅಂದ್ರ ಒಟ್ಟ ಒಟ್ಟ ಕೆಂಚಗ ಕಡ್ದಂಗ ಮಾಡ್ತಾನ್ರಿ.
ನೀ ಒಂದೆರಡ್ ದಿನ ಜೋಡಿ ಹೋಗಿ ನೋಡ್ಲಾ.
ಜೋಡಿ ಹೋಗ ನನಗೊಂದ್ ಅರ್ಧ ಹಾಕತಾನ್ರಿ.
ಹಾ, ಅವನ್ಕಿಂತ ಫಸ್ಟ್ ನೀನೇ ಟೈಟ್ ಹಾಕಿರ್ಬೇಕ.
ಟೈಟ್ ಅಲ್ರಿ ಗೌಡ್ತಿ, ಮೊನ್ನೆ ಹೋಗಿದ್ವಿ ಗೌಡ್ರ ಬ್ಯಾಡ್ರಿ ಮನ್ಯಾಗ ಒಟ್ಟ ಹೋಳಿಗೆ ಮಾಡ್ಯಾರ, ಊಟ ಮಾಡೋತ್ ನಾ ಆತನ. ಏ ಮಗನ ಹೋಳಿಗೆ ಆಡ್ತಿತ್ತಾರು, ಒಟ್ಟ ಇವತ್ ಕುಡ್ದ ಹೋಗೋದ, ನಾ ಕುಡ್ಲಾರ್ದ ಒಂದ್ ದಿವಸ ಮನಿಗ್ ಹೋಗೇನ ಅಂತ ಕೇಳ್ತಾರ್ರಿ. ಮತ್ ಏನ್ ಮಾತಾಡೋರು ಅವ್ರು ಕೂಡ ರೀ? ಅವ್ರು ದೊಡ್ಡ ಮಂದಿ ಅಕ್ಕಾರ್ರಿ, ನಾವ್ ಏನಾರ ಹೇಳಕ್ ಹೋಗಾನ ಎತ್ತಾರ ಮಾತಾಡ್ತಾರ್ರಿ.
ಇದೆಲ್ಲಾ ನಮ್ಮ ಅತ್ತಿಗೆ ಅರ್ಥ ಆಗಂಗಿಲ್ಲ. ಎಲ್ಲಾ ತಂದು ನನ್ ಮೇಲೆ ಹಾಕ್ತಾರ ನೋಡು. ನೀ ಏನ್ ಮಾಡ್ತೀರಿ ನನಗ್ ಗೊತ್ತಿಲ್ಲ. ನೀ ಅಂತೂ ಒಂದ್ ಉಪಾಯ ಮಾಡ್ಬೇಕು. ನನ್ ಕಷ್ಟ ಅಂತೂ ಪರಿಹಾರ ಆಗ್ಬೇಕು. ನನ್ ಹೊಟ್ಯಾಗ ಒಂದು ಕೂಸ್ ಹುಟ್ಬೇಕ ಅಷ್ಟ.
ಒಟ್ ನಿಮ್ ಹೊಟ್ಟೆ ಅವ್ನ್ ಕೂಸ್ ಹುಟ್ಟಬೇಕಲ್ಲೋ, ನಾ ವಿಚಾರ ಮಾಡ್ತೇನ್ರಿ. ಆದ್ರ ನಾ ಹೇಳ್ದಂಗ ನೀವ್ ಕೇಳ್ಬೇಕು ನೋಡ್ರಿ. ಮತ್
ನೋಡು, ನನ್ ಹೊಟ್ಯಾಗ ಒಂದ್ ಕೂಸ್ ಹುಡ್ತದಂದ್ರ ನಾ ಎಲ್ಲಾ ಮಾಡಾಕು ರೆಡಿ ಅದೀನಿ. ಶೆಟ್ಟಿ, ನಾ ನಿನ್ನ ನಂಬಿನಿ. ಯಾಕಂದ್ರ ಇದನ್ ಹೋಗಿ ನಮ್ ತವ್ರ ಮನ್ಯಾಗ ಹೇಳ್ಕೊಳಕ್ ಆಗಲ್ಲ. ಒಟ್ಟ ನಮ್ ಅತ್ತಿ ಕಣ್ ಮುಂದ ನಾ ಹೊಟ್ಲಾಗ್ಬೇಕು, ಒಂದ್ ಕೂಸ್ ಹಡಿಬೇಕ.
ಒಟ್ ನಿಮಗಿಟ್ ಬೇಕಿಲ್ರಿ?
ಹೌದ,
ಇದನ್ನ ನಾನಂತೂ ಮಾಡ್ತೇನ್ರಿ. ಒಟ್ ನಾ ಯಾವ್ದೋ ದಗದ ಹೇಳ್ರು ಅಲ್ಲಿ ಅನ್ನಬಾರ್ದ್ರಿ ನೀವು. ಮತ್ ಈಗ ಹಿಂದಾಡಿ ಹಂಗ್ಯಾಕ್ ಮಾಡಿ ಶೆಟ್ಟಿ, ಹಿಂಗ್ಯಾಕ್ ಮಾಡಿ ಶೆಟ್ಟಿ ಅನ್ನಂಗಿಲ್ಲ.
ನೀನ್ ನಂಬಿನಂದ್ರ ನೀ ಹೇಳಿದ ದಾರಿಯೊಳಗ ನಾನ್ ನಡ್ಯಾಕ್ ರೆಡಿ.
ಗೌಡ್ತಾರ, ನಾವ್ ಒಟ್ ನಾ ಹೇಳ್ದಂಗ್ ಕೇಳ್ಬೇಕು ನೀವು. ನಾ ಹೇಳ್ದಂಗ್ ಕೇಳ್ರಂದ್ರ ಎಲ್ಲಾ ತೆಗದಾಕೈತ್ ನೋಡ್ರಿ.
ಆಯ್ತು ಶೆಟ್ಟಿ.
ಏ ಶೆಟ್ಟಿ, ಏನ್ ನಡ್ದೈತಿ? ಗುಸು ಗುಸು ಪಿಸು ಪಿಸು ಏನ್ ನಡ್ತೈತಿ? ಆ
ಏನ್ ನಡ್ಸೋನ್ರಿ? ಹೊಲ್ದಾಗ ಆಳುಗಳು ಬಂದಾವ, ಗೌಡ್ರ ಅಲ್ಲಿ ಬಾ ಅಂದಿರ ಸ್ವಲ್ಪ ಬಿಸಿ ಏನಾರ ಮಾಡ್ಯಾರ ತಿನ್ನಾಕ ಹಾಕಿ ಕೊಡತ್ ಕೇಳಾಕ್ ಬಂದೀನಿ.
ಕೇಳಾಕ್ ಬಂದಿದಿ?
ಹಾ,
ಕೇಳಾಕ್ ಬಂದವ ಸೀದಾ ಮನ್ಯಾಗ ಬರ್ಬೇಕಲ್ಲ.
ಆ ಗೌಡ್ತಾರ ಸ್ವಲ್ಪ ಮಾತಾಡೋದ ಮಿತ್ರ, ಹೊಲ್ದಾಗ ಆಳುಗಳು ಹೆಂಗ್ ಕೆಲಸ ಮಾಡತ್ತಾವು ಏನ ಕೇಳಾಕಿದ್ರು ಅದನ್ನ ಅದನ್ನ ಹೇಳುದು ತಪ್ಪ್ರಿ ಅಣ್ಣ.
ಇರೇಕಿ ನಾ ಅದನ್ನ ಇಲ್ಲಿ ನನ್ನ ಮುಂದೆ ಹೇಳ್ಬಿಟ್ಟು ಅಕ್ಕಿ ಮುಂದೆ ಏನ್ ಹೇಳುವಂತದ್ ಏನೈತಿ ನನಗ?
ಬಾ, ನಿನ್ ಮುಂದೆ ಒಂದ್ ತಾಸ್ ಕೂತ್ ಹೇಳ್ತನ್ ಬಾ ಯವ್ವ ಇಲ್ಲಿ.
ಅತ್ತಿರಿ, ಅದ ಅವ್ರಿಗೇನೋ ಹಸಿವು ಆಗಿತ್ತ ಹಾಕೊಡು ಅಂತ ಕೇಳಾತಿದ್ರ ಹೇಳ್ರಿ. ನಾ ಹಾಕೊಂಡ್ ಬರ್ತೀನಿ, ನೀವ್ ಮಾತಾಡ್ರಿ.
ಅಟ್ಯಾಕ ಸಂಶಯ ಮಾಡ್ತೀರಿ ಏನ್ ನೀವು?
ಏ ಶೆಟ್ಟಿ, ಮೊನ್ನೆ ನನ್ನ ಮಗ ಭೀಮನ್ ಗೌಡ ಹೇಳಾಕತ್ತಿದ್ದ, ಆ ಏನೋ ಕಸದ ಪಗಾರದಾಗ ಏನೋ ಲೆಕ್ಕಾಚಾರ ಏನೋ ತಪ್ಪ ಮಾಡಾಕತ್ತಿ ಅತ್ತ.
ಎಲ್ ಮಾಡ್ತೇನ್ರಿ? ನೀವು ಏನ್ ಹಂಗ ತಿಳಿದು ತಿಳಿದು ಮಾತಾಡ್ತಿರ್ಲಿ, ಏನು ಮಾಡಕ್ ಹೆಂಗ್ ಬರತ್ರಿ ಅಂತ ಹೇಳ್ರಿ. ಗೌಡ್ರ ಪಗಾರ ಕೊಟ್ಟಿರ್ತಾರ, ಕರೆಕ್ಟ್ ಪಗಾರ ಕೊಡ್ತಾನ, ಆಳುಗಳು ಎಟ್ ಹಚ್ಚಿರ್ತಾನೋ ಅಟ್ಟೆಲ್ಲ ಬರದ್ ಇಟ್ಟಿರ್ತಾನ.
ಮಗನ ನಿಯತ್ತಾಗ ಕೆಲ್ಸ ಮಾಡ್ಬೇಕಿಲ್ಲ, ಇಲ್ಲಾಂದ್ರ ನಿನ್ ತೆಪ್ಪಿಗೆ ತಗ ತಲೆನ ಬೋಳಸ್ತಾನ ಏನ?
ನೀ ಕೆಲಸ ಮಾಡ್ತನಂತೇಳಿ ನಿಮ್ಮ ಅಪ್ಪಾರ ಕಾಲದಿಂದ ಮಿಂಟಾಂದಾಗ ಇದೀವಿ ನಾವು.
ಹಾ,
ನಡಬಾರಕ್ ಏನಾರ ಮಾಡಿದ್ವಿ ಅಂದ್ರ ಹೊಂತುಟ್ಟೆ ನಾಲ್ಕು ಮಂದಿ ಹೆಗಲ ಮ್ಯಾಲ ಹೋಗಿ ಬಿಡ್ತಿದ್ವಿ ನಾವು.
ಅದಕ್ಕ ನೀನ್ ಇಲ್ಲಿ ಇಟ್ಟದ್ದ ಗೊತ್ತೈತಿಲ್ಲ? ಸರಿಯಾಗಿ ಕೆಲ್ಸ ಮಾಡ್ಕೋಬೇಕು, ಸರಿಯಾಗಿ ಲೆಕ್ಕ ಹಚ್ಬೇಕ.
ಈಗ ನಾಳೆ ಗೌಡ್ರು ಹೇಳ್ಯಾರ ನನಗ, ಇನ್ ಎಂಟು ದಿನ ಬಿಟ್ಟ ಎಲ್ಲಾ ಲೆಕ್ಕ ತೋರ್ಸ್ಬೇಕತ್ತ.
ಹಾ,
ಈ ಸಲ ಬೆಳೆದು ಏಟೆಟ್ ಖರ್ಚಾಗೈತಿ, ಎಣ್ಣಿದ್ ಎಟ್ಟಾಗೈತಿ, ಗೊಬ್ಬರದ ಎಟ್ಟಾಗೈತಿ ಎಲ್ಲಾ ಹೇಳ್ಬೇಕಂದಾರ. ಎಲ್ಲಾ ಬರ್ದ ಇಟ್ಟನ್ರಿ. ಅದನ್ನ ಬಂದ್ ಅವ್ರು ನೀವು ಕೂತಾಗನ ಎಲ್ಲಾ ತೋರಿಸ್ಬಿಡ್ತೇನ್ರಿ.
ನಮ್ ಮುಂದ ತೋರ್ಸ್ಬೇಕ ಅದನ್ನ.
ಬರೀ ನಿಮ್ ಮುಂದ ತೋರಿಸ್ತಾನ, ಊರಾನ ಮಂದಿಗೆ ತೋರ್ಸೋ ತಗೋಲೇನ್ರಿ.
ಹಾ, ಊರನ್ ಮಂದಿ ಹಾಕ್ಯಾರನ ಅದನ್ನ.
ಮತ್ತೆ ಒಂದ್ ಎರಡ್ನೂರ್ ರೂಪಾಯಿ ಅದ ಕೊಡ್ರಿ, ಅಟ್ ಗಾಡಿಗೆ ಏನಾಗೈತಿ.
ಯಾಕೋ ಮುಂಜಾನೆ ಐದ್ನೂರ್ ರೂಪಾಯಿ ಕೊಟ್ ಕಳ್ಸ ನನ್ ಮಗ ನಿನಗ?
ಐದ್ನೂರ್ ರೂಪಾಯಿ ಕಸದ ಆಳುಗಳು ಕೊಟ್ಟ ಕಳ್ಸಿನ್ರಿ ಅಲ್ಲಿ.
ಯಾರಿಗ್ ಕೊಟ್ಟಿ?
ಅವ್ ಇವ್ರು ಕಲ್ಯಾಣ ಮರ್ಯಾ ಅದು ಬಂದಿದ್ರಲ್ಲ ರೀ, ಮೇವ್ ಮಾಡತ್ರಿ ಎತ್ತುಗಳಿಗೆ ಅಲ್ಲಿ ಕೊಟ್ಟ ಕಳ್ಸೀನಿ.
ಹಾ, ಆಯ್ತಾಯ್ತಾ ಕೊಡ್ತಾನ ನಡಿ. ಈಗ ರೊಕ್ಕಿಲ್ಲ, ನನ್ ಮಗನ್ ಕಡೆ ಹೇಳಕ್ ಹಸ್ತಾನ ಹೋಗ.
ರೊಕ್ಕಿಲ್ರಿ?
ಚಿಲ್ಲರ್ ಇಲ್ಲ, ಎರಡ್ನೂರ ನೂರ ಇಟ್ಕೊಳಂಗಿಲ್ಲ ಅವ್.
ಚಿಲ್ಲರ್ ಇಲ್ಲ ಅನ್ನಕ್ ನಾ ಚಿಲ್ಲರ್ ಅಲ್ರಿ.
ಮನಿ ಚಿಲ್ಲರ್ ಅಂತ ಚಿಲ್ಲರ್ ಕೇಳಾಕತ್ತಿ.
ಏ ಇದೊಂದ್ ದೊಡ್ಡ ಏನ ಆತ್ ನಮ್ದು. ಆತಾರ್ರಿ, ಅಲ್ಲಿ ಇದಕ್ಕೆ ಹೋಗಿರ್ತನ ದೊಡ್ಡ ಬರ್ರಿ ಹಂಗಾರ ಅಲ್ಲೇ ನೀವು
ಆಯ್ತ್ ತಗೋ, ನಾ ಯಾಕ್ ಬರ್ಲಿ, ಆ ಕಲ್ಯಾಣ ಕೈ ಕೊಟ್ ಕಳ್ಸನ್ ಹೋಗ.
ಐದ್ನೂರ್ ರೂಪಾಯಿ ಕೊಡ್ರಿ. ಆ ಮನ್ನಿದ ಮುನ್ನೂರ್ ರೂಪಾಯಿ ತೆಂಗಿನಕಾಯಿ ಕೊಡ್ಬೇಕ್ರಿ ಅಲ್ಲಿ.
ಏ ಕಿಸ್ಬಾಯಿ, ನೀ ಎಟ್ ಬೇಡದಿ? ಎರಡ್ನೂರ್ ಬೇಡದಿಲ್ಲ, ಈಗ ಮಾತ್ ಐದ್ನೂರ್ ಕೊಂದೇನ?
ಹಾ, ಅಲ್ಲಿ ಇದ್ರ ಕೊಡ್ಬೇಕ್ರಿ ಕಾಯಿ ರೊಕ್ಕ ರೀ.
ಆ ಕಾಯಿದ್ ನೋಡ್ಕೊಂಡ್ರ ಆತ್ ಹೋಗಾಗ.
ನಡೀತ್ ನಡ್ರಿ ಹಂಗಾರ.
ನಡಿ. ಬಂದಾನ ಇಲ್ಲಿ ಕಾರ್ಬಾರ್ ಮಾಡ್ಕೋತ, ಅದ್ ಬೇಕು ಇದು ಬೇಕು ಅಂತ ಹೇಳಿ ಒಂದ್ ಕೇಳಾಕ್ ಬರಂಗಿಲ್ಲ.
ಬರ್ರಿ
ಅವ್ರ ಏ ಶೆಟ್ಟಿ ಬಿಡು.
ಮಾರ, ನೀ ಅದಕ್ಕೆ ಕುಡಿತಿರೋ ಮಾರಾಯ ನೀವು. ಬರ್ರಿ
ಬಗೆಹರಿಸಿ ಬಂದೀನಿ ಗಂಡ
ಗೌಡ್ತಿ ಗೌಡ್ತಾರ, ಗೌಡ್ರ ಪೂರ ಅವಂಟ ಹೇಳ್ರಿ.
ಅವಳ
ಬರ್ರಿ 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 ಬರ್ರಿ. ಓ ಓ ಓ ಓ ರಗಡಾತ್ ಮಾರಾಯ. ಗೌಡನ್ ತರ್ಬೇಕಾರೆ ದಿಕ್ಕ ಗೊತ್ತು. ಗೌಡ್ತಾರ ಗೌಡ ಏನ್ರಿ ಕುಡ್ದು ಬಸ್ ಸ್ಟ್ಯಾಂಡ್ ಬಿದ್ದು ಎಲ್ಲ ಅಸಹ್ಯ ಆತೈತ್ರಿ. ಮತ್ತೆ ಹಾಕೊಂಡ್ ಬರ್ಬೇಕಾರೆ ರಗಡ ಆತ್ರಿಯಪ್ಪ ಮಾರಾಯ.
ನಾನ್ ನಿನ್ಗ್ ಏನ್ ಹೇಳಿನ್ ಶೆಟ್ಟಿ, ದಿನ ಇದೇ ಹಣೆ ಬರ ಐತಿ, ನನ್ ಕಷ್ಟ ಯಾರಿಗ್ ಹೇಳ್ಕೊಳ್ಳಿ?
ನೀವ್ ಹೇಳಿದ ನಂಬಿದಿಲ್ರಿ ನಾ. ಈಗ ಒಂದ್ ನೋಡೋಣ ಗೊತ್ತಾತ್ ನನಗೆ ಹಿಂಗದ ಮಾರಾಯ ಅಂತೇಳಿ.
ಹ್ಮ್ ಈ ಪರಿನ್ ಬಂದ್ ಮಕ್ಕೊಂಡ್ರ ಹೆಂಗ್ ಸಂಸಾರ ಆದಿತೈತ್ ಹೇಳ.
ಸಂಸಾರ ಏನಾಕೈತ್ರಿ? ಇಂತಾರ ಕೂಡ ಸಂಸಾರ ಆಕೈತೇನ್ರಿ? ಸಂಸಾರ ಆಗೋದಿಲ್ರಿ ಅದ. ಸಂಸಾರ ಆದತ್ತ ವಾಟಾಣ ಆಗೋದ್ರಿ.
ಶೆಟ್ಟಿ, ಅವ್ರ ಯಾರ?
ಹಾ ಅವ್ರೇ ಗೌಡ್ರ ಜಿತ್ತದ ಹೇಳಿದ್ರಲ್ಲ ಒಂದ್ ಆಳ್ಬೇಕಂತ ಹೇಳಿ ಜಿತ್ತಕ್ಕ, ಅದಕ್ಕ ಹೇಳಿ ಬಂದಿನ್ರಿ. ಅದಕ್ಕ ಬರಾತ ನೋಡ್ರಿ ಅವ.
ಹೌದಾ,
ಬಾಡ ಕಾಣಿಲ್ರಿ ನಮ್ಮ ದಗದ್ಕದು ನಮಗೆಲ್ಲ
ಬರೋಬ್ಬರಿ ಯಾಕನ್ಲ.
ಅಂತ ಆಳ ಬೇಕ್ರಿ. ಮತ್ತ ದೊಡ್ಡ ಮನಿತನ ಆಕೈತ್ರಲ್ಲ, ದುಡ್ಯಾರ ಬಿರ್ಸಬೇಕ್ರಿ ಇಲ್ಲಿ.
ಹ್ಮ್ ಹೌದ್ ಹೌದು.
ಬರಾತ ಬರ್ರಿ ಬರ್ರಿ ಮಾತಾಡೋಣ್ರಿ ಅವ್ನ ಕೂಡ. ಹಾ ನಮಸ್ಕಾರ ನಮಸ್ಕಾರ, ಬಾ ಬಾ ಮ್ಯಾಗ ಬಾ ಇಲ್ಲಿ. ಗೌಡ್ತಾರ ಇವ ನೋಡ್ರಿ ಕೆಲ್ಸಕ್ಕೆ ಹೇಳಿ ಬಂದೀನಿ.
ಶೆಟ್ಟಿ, ಇವನಿಗ್ ಮದುವೆ ತಾಗಿಲ್ಲನ?
ಹಾ ಮದ್ವೆದ ಏನಿಲ್ರಿ, ಮದ್ವೆ ಇಲ್ಲ ಏನ್ರಲ್ಲ ಮಕ್ಕಳಲ್ಲಿ ಏನೂ ಇಲ್ರಿ. ಬಟಾ ಬೇಲ್ ಜೆಂಟಲ್ ಮ್ಯಾನ್ ಒಬ್ಬಾರಿ ಅವ್ನು.
ಚಲೋನೇ ಆಯ್ತಲ್ಲ.
ಯಾಕ್ರಿ
ಅದು ಆಮೇಲೆ ಮಾತಾಡ್ತೀನಿ.
ಆಮೇಲೆ ರೀ
ಹ್ಮ್ ಮತ್ತೆ ಇವನಿಗೆ ಇರಾಕ್ ಎಲ್ ವ್ಯವಸ್ಥೆ ಮಾಡಿದ್ನಿ?
ಅಲ್ಲಿ ಶೆಡ್ನ್ಯಾಗ್ರಿ.
ಏ ಶೆಡ್ ಬಾಳ ದೂರ ಆಕೈತಿ, ಇಲ್ಲೇ ಒಂದ್ ಬಾಜುಕ್ ರೂಮ್ ಐತ್ಲಾ.
ಏ ಶೆಡ್ನ್ಯಾಗ ಇಲ್ರಿ ಗೌಡ್ತಿ, ಮತ್ ಗೌಡ್ರ ನೋಡ್ರ ಬೈತಾರ ನನ್ನ.
ಶೆಡ್ನಾಗಂದ್ರ ಅಲ್ಲಿ ಪತ್ರಾಸ್ ಅದಾವು, ಕಾವ್ ಆಕೈತಿ ಅವನಿಗೆ.
ಕಾಲ ಆಗಲ್ರಿ ಇವಾಗೇನ ಇವನ್ ದೊಡ್ಡ ಎಮ್ ಎಲ್ ಏನ್ರಿ ಅಲ್ಲಿ ಪ್ಯಾನ್ ಅದು ಇಡಾಕ.
ಆಳ್ಗಳಂದ್ರ ಮರ್ಯಾದೆ ಇರಂಗಿಲ್ಲನ. ಈಗ ನೀನ್ ಚಲೋ ನೋಡ್ಕೊಳತೀವಿಲ್ ನಾವು.
ಆಯ್ತಾರ್ರಿ ಗೌಡ್ತಿ, ನೀವ್ ಹೇಳ್ದಂಗ ಇದ ಕೊಡ್ಯಾಕ ಕೊಡ್ತನ್ರಿ ಇಲ್ಲಿ. ಹಾ ರೀ,
ಯಾಕಂದ್ರೆ ಅಷ್ಟ್ ದೂರ ಅವನಿಗಿದ್ರ ನಮ್ಗ ಮಾತುಕತೆಗೆ ತೊಂದ್ರೆ ಆಗ್ತೈತಿ, ಅದಕ್ಕ ಇಲ್ಲೇ ಇರ್ಲಿ.
ಹೌದೌದು.
ನಮ್ಗೇನ್ರ ಬೇಕಾದ್ರ ಕೇಳ್ಬೋದ್ಲಾ?
ಪ್ಯಾಟ್ನ ಉದ್ರಾಕ್ ಬರ್ತೈತ್ರಿ.
ಹ್ಮ್ ಅದಕ್ಕ
ನಿಂದ ಇಲ್ಲೇ ನೋಡಪ್ಪ ಶೆಡ್, ಇದ ರೂಮ್ನ್ಯಾಗ ಇರ್ಬೇಕ್ ನೀ.
ಹಂಗ ತೋರ್ಸಿದ್ರೆ ಹೆಂಗ?
ಹಾ ಮೊದಲ ಹೇಳ್ಬೇಕ್ರಿ ಇಲ್ಲಿ ನಿಮ್ ಮುಂದೆ, ಆಮೇಲೆ ಕರ್ಕೊಂಡ್ ಹೋಗಲ್ಲಿ ಹಿಂಗ ಡೊಗ್ಗಿಸಿ ಹೇಳ್ತನ್ರಿ ಅವ್ನ್.
ಹೋಗು ಪದ್ಧತಿ ತೋರ್ಸ್ಬಾ ಹೋಗ. ಹ್ಮ್ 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 ನಡಿ ತೋರ್ಸ್ ನಡಿ.
ಹಾ ರೀ ಕರ್ಕೊಂಡ್ ಹೋಗ್ರಿ. ನಡಿಪ ಯಾಕ್ ನಡಿ.
ಹೋಗ್ಲಿ ಬಿಡು ಗೌಡ್ರ, ಕೆಲಸ ಕೇಳ್ಬಾ, ನಾನು ಹಂಗ ಹೇಳ್ಬಾ. ನಿನ್ ಹೆಸರೇ ಗೊತ್ತಾಗಲ್ಲ, ನಿನ್ನ ಹೆಸರೇನ?
ಸೆಟ್ರ ನನ್ನ ಹೆಸರು ರೀ ಶಂಕರಪ್ಪ ರೀ.
ಶಂಕರಪ್ಪ.
ಹ್ಮ್
ನೋಡು, ಇದ ಕೋಲೆ ಇರ್ತೈತಿ, ಇಲ್ಲೇ ಇರುದ. ಗೌಡ್ತಿಯಾರ ಗೌಡ್ರ ಯಾವಾಗ ಹೋದಿರ್ತಾರೋ ಅವ್ರು ಹೇಳ್ದಂಗ ತೆಗದ ಕೇಳ್ಕೊತ ಹೋಗ.
ಆಯ್ತು ರೀ ಸೆಟ್ರ.
ಏನ ಇಲ್ಲಿ ಎಲ್ಲಾ ದನಗಳು ನೋಡು, ಮೇವು ಒಗಿದು ಎಣಕಾಸ ಅಲ್ಲಿ ಅಲ್ಲಿ ಹೋಗಿ ಅಲ್ಲಿ ಹುಲ್ ತರ್ಬೇಕು ನೋಡ, ಅಲ್ಲಿ ಹಚ್ಚಿದ್ವು ಅಲ್ಲಿದ್ ಹೊತ್ಕೊಂಡ್ ಇಲ್ಲಿ ತಗ ತರ್ಬೇಕ.
ಹ್ಞೂ ರೀ. ಆಯ್ತು ರೀ.
ಏನ ಇಲ್ಲಿ ಒಳಗ ಹೋಗಿ ಎಲ್ಲಾ ಹಸನ್ ಮಾಡ್ಕೊ, ಇದನ್ನ ಹಸನ್ ಮಾಡ್ಕೊಂಡ್ ಪದ್ಧತಿ ಏರ.
ಹಾಂ ಹ್ಞೂ ಆಯ್ತು ರೀ ಸರ್, ಮಾಡ್ತಾರ, ನೀವು ಕಾಜಿ ಬಿಡ್ರಿ.
ಹಾ
ಒಟ್ಟು ನನಗೆ ಏನ್ ತಗದ ಹೇಳ್ತೀರಿ ಮಾಡ್ತೇನೆ ರೀ. ಹ್ಞೂ ಹಾಂ ಆಯ್ತು.
ಆಯ್ತಾಯ್ತು, ಒಟ್ ನಾ ಹೇಳ್ದಂಗ ನಾ ಹೇಳ್ದಂಗ ಕೇಳ್ಬೇಕು ನೋಡಿ ಇಲ್ಲಿ.
ಒಂದೈತೆ ಪಗಾರದ ಮತ್ತೆ ಬಾಕಿ ಅದ ಹೇಳ್ರಿ ಗೌಡ್ರಿ.
ಅದನ್ನೆಲ್ಲ ನಾ ಮಾಡ್ತೇನೆ ಮಗನ, ಎಲ್ಲಾ ಅವ್ರ ನನ್ನ ಕೈಯಾಗ ಐತಿ, ನೀ ಅಂಜ್ ಬೇಡ ಅದನ್ನ.
ಆಯ್ತು ಆಯ್ತ್ರಪ್ಪ, ನಿಮ್ದ ಪುಣ್ಯ ರೀ.
ಹಾ ನಾ ಹೇಳ್ದ ಕೇಳ್ತಾ ಬಾ, ಎಲ್ಲದ ಜಿಗದಾಡಬೇಡ ಇಲ್ಲಿ.
ಹ್ಞೂ ಆಯ್ತು ಏ ಆಯ್ತು ರೀ ಸೆಟ್ರ, ನೀವು ಏನು ಹೇಳ್ತೀರಿ ಅದ ಕೇಳ್ತಾನೆ.
ಹಾನ ಒಟ್ ನಾ ಹೆಂಗ್ ಬಂದ್ ಹೇಳಾತ್ ನಟ್ ಮಾಡೋದಟ್ಟ ತಗತ್ನಿ.
ಹ್ಞೂ ಆಯ್ತು ಸರ್, ಮಾಡ್ತೇನೆ.
ಹಾ ನಾಯಿ ಅಟ್ಟ ಹೊಡಿ ಅಂತ ಹೇಳಿರ್ತ ನಿಂಗ, ಪುಣ್ಯವ್ರ ಕೆಲಸ ಮಾಡ್ಬೇಡ.
ಆಯ್ತ್ರಿಪ್ಪ ಸೆಟ್ರೆ, ನೀವು ಏನ್ ಹೇಳ್ತೀರಿ ಅದನ್ನ ಮಾಡ್ತೇನೆ.
ಹಾ ಆಯ್ತು
ಯಾಕಂದ್ರೆ ನನಗೆ ದಗದ ಕಚ್ಚಿದಾರ ನೀವಲ್ಲ, ನೀವ್ ಏನ ಕೇಳ್ಬೇಕಲ್ಲ.
ಆಯ್ತಾಯ್ತ, ಅದನ್ನ ಹಸು ಮಾಡ್ಕೊ ಬರ್ತಾನೆ ಹೋಗಿ ಅಲ್ಲಿ ಗೌಡ್ತಿರ್ಗೋ ಮಾತಾಡಿ.
ಹ್ಞೂ ಆಯ್ತು ರೀ ಸೆಟ್ರ.
ಆ ಆಳ್ ಮನುಷ್ಯನ್ ನೋಡಿನಿ ನೋಡಿನಿ ನನ್ ಮನ್ಸೇ ಯಾಕೋ ಸರಿ ಇಲ್ಲ. ನೋಡಾಕೆಲ್ಲ ಮಸ್ತ್ ಅದಾನ, ಆದ್ರ ಅವನಿಗೆ ನಾ ಇಷ್ಟ ಆಗ್ತೀನೋ ಇಲ್ಲ ಯಾರಿಗ್ ಗೊತ್ತು. ಏನೋ ಒಟ್ಟ ಬುತ್ತಿ ಕೊಡೋ ಹೋಗ್ ನೆಪದಾಗ ಮಾತಾಡ್ಸ್ಬೇಕ. ಅಯ್ಯೋ, ಅವನ್ ಹೆಸರು ಏನಂಬುದ್ ಕೇಳೇ ಇಲ್ಲ. ಹ್ಮ್, ಯಾರದ್ರಿ?
ಹೇಳ್ರಿ ಕೊಡ್ತೀರಿ.
ಬರ್ರಿ ಹೊರಗ.
ಇಲ್ಲೇ ಹೇಳ್ರಿ.
ಇಲ್ಲ, ನಿಮ್ ಜೊತೆ ಮಾತಾಡ್ದೈತ್, ಬರ್ರಿ ಹೊರಗ.
ಹೇಳ್ರಿ ಗೌಡ್ರಿ.
ಮತ್ರಿ ಎಲ್ಲಾ ಪದ ಸರಿ ಅನಸ್ತಲ್ರಿ?
ಹಾ ಎಲ್ಲ ಬರೋಬರ್ತ್ರಿ.
ಹ್ಮ್, ಅದು ಪತ್ರಾಸದ ಆಗ್ತೈತ್ರಿ ಶೆಡ್, ಅದಕ್ಕ ಇದೊಂದ್ ಸ್ವಲ್ಪ ಚಲೋ ಐತಲ್ಲ, ಅದಕ್ಕ ನೀವು ನೀವು ಆರಾಮ್ ಇರ್ಬೇಕ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ
ಹ್ಮ್, ಮತ್ತ ನಿಮ್ ಸಂಬಂಧ ನಾನು ನಾಷ್ಟ ಮಾಡ್ಕೊಂಡ್ ಬಂದೀನಿ.
ಗೌಡ್ತಿಯವ್ರ ಎಲ್ಲ ಇಲ್ಲೇ ಸಜ್ಜತ್ರಿ, ನಾ ಇಲ್ಲೇ ಮಾಡ್ಕೊಂತಿತ್ತೀನ್ರಲ್ಲ, ನೀವ್ ಯಾಕೆ ತರಾಕ್ ಹೋದ್ರಿ?
ಇಲ್ ನೋಡು, ನಿನ್ ಹೆಸರು ಕೇಳೋದ್ ಮರ್ತೇನ. ನಿನ್ ಹೆಸ್ರೇನ?
ಗೌಡ್ತಿಯವ್ರ ನನ್ನ ಹೆಸರು ಶಂಕರಪ್ಪ ರೀ.
ಓ ಶಂಕ್ರು. ನೋಡ್ ಶಂಕ್ರು, ನಾವು ಎಲ್ಲರಿಗಿ ಒಯ್ದು ಬುತ್ತಿ ಕೊಡಂಗಿಲ್ಲ. ನಮ್ಗ್ ಯಾರ್ ಇಷ್ಟ ಆಗ್ತಾರಲ್ಲ ಅವ್ರಿಗಷ್ಟ ಒಯ್ದು ಕೊಡ್ತೀವಿ.
ಗೌಡ್ತಿಯವ್ರ ನೀವೇನ್ ಮಾತಾಡತ್ತೀರಿ ನನಗೆ ಸ್ವಲ್ಪ ಅರ್ಥನ ಆಗೋತ್ರಿ ನಿಮ್ಮ ಮಾತ.
ಶಂಕ್ರು, ಅರ್ಥ ಆಗಕ್ ಏನೈತಿ? ನೀನ್ ಯಾವಾಗ ನೋಡಿನ್ಲ ಅವಾಗಿಂದ ನನ್ ಮನ್ಸೇ ಸರಿ ಇಲ್ಲ. ನನಗ ನೀ ಭಾಳ ಇಷ್ಟ ಆಗಿ, ನೀ ಹ್ಞೂ ಅಂದ್ರ.
ಗೌಡ್ತಿಯಾರ ಏನ್ ಮಾಡಾಕ್ತೀರಿ? ಅಲ್ರಿ, ನಾ ನಿಮ್ ಮನ್ಯಾಗ ಜೀತ ಹಾಕತ್ ಬಂದಾವ. ಹಾ, ಕಸ ತೆಗಿ ಅಂದ್ರೆ ಕಸ ತೆಗಿಬೇಕು, ಮೇವ್ ತೊಗೊಂಬಂದ್ರ ಮೇವ್ ತೋರ್ಬೇಕು. ನಾನು ಹೋಗಿ ಬಂದು ನೀವು ನನ್ ಮ್ಯಾಲ ಈ ತರ ನೀವು ಇಷ್ಟಪಡೋದು ಸರಿ ಅಲ್ರಿ.
ನೋಡ್ ಶಂಕ್ರು, ನಾ ಬಾಳ ದಿನದಿಂದ ಹಸ್ಕೊಂಡಿದೀನಿ. ಯಾವ ತಪ್ಪು ಯಾವ ಸರಿ ಅಂತ ನಂಗ ಅರ್ಥ ಆಗೋಲ್ದ. ಆದ್ರ ನನಗ್ ಬರೇ ಈಗ ಕಾಣ್ಸಾತಿರೋದು ನೀ ಒಬ್ಬ. ನೋಡು, ನನ್ ಮಾತ್ ಕೇಳ, ನಾ ಹೇಳ್ದಂಗ್ ಕೇಳ. ನಿಂಗ ಎಲ್ಲಾ ನಾ ಅನುಕೂಲ ಮಾಡ್ಕೊಡ್ತೀನಿ, ನನ್ ಅರ್ಥ ಮಾಡ್ಕೋ.
ಗೌಡ್ತಿಯಾರ ಏನಂತ ಮಾತಾಡತ್ತೀರಿ? ಅಲ್ರಿ, ನಾನು ಅಣ್ಣ ತಮ್ಮಿ ಮನೆಗೆ ಕಣ್ಣ ಹಾಕವಲ್ರಿ. ಬೇಕಾದ್ರ ಸದಾ ಸಾಯ ಅಂದ್ರ ಸಾಯ್ತೇನ್ರಿ, ಆದ್ರ ಇಂಥದ್ ಓಟ ಮಾಡಂಗಿಲ್ರಿ ನಾ.
ನೋಡು, ನಿನ್ಗೂ ಎಲ್ಲಾ ರೀತಿಯಿಂದನೂ ಹೇಳ್ ನೋಡ್ದೆ, ಆದ್ರ ನೀ ಅರ್ಥನೇ ಮಾಡ್ಕೊಳ್ಳೋ ಅಲ್ಲಿ. ನೋಡು, ನಾ ಎಷ್ಟ್ ಹೇಳಿದ್ರು ನೀನ್ ತಿಳ್ಕೊಳ್ಳೋ ಅಲ್ಲಿ. ಒಂದೇ ಒಂದ್ಸತಿ ನೀ ತಿಳ್ಕೊ, ನಾನ್ ಅರ್ಥ ಮಾಡ್ಕೋ, ಎಲ್ಲಾ ಸರಿ ಹೋಗ್ತೈತಿ. ಬಾ, ನಾ ಊಟಕ್ ಕಟ್ಕೊಂಡ್ ಬಂದೀನಿ, ಚಂದಾಗಿ ಊಟ ಮಾಡಿಸ್ತೀನಿ ಬಾ.